ನೀವು ಯಾವಾಗಲಾದರೂ ದೋಸೆ ಹಿಟ್ಟೊಳಗೆ ಮೊಸರು ಹಾಕಿ ಕಲಸಿರಿ, ಇಲ್ಲಾಂದ್ರೆ ಇವತ್ತ ಇದನ್ನು ಮಾಡಿ ನೋಡ್ರಿ. ನೀವು ಇನ್ನೊಮ್ಮೆ ಇದನ್ನು ದೋಸೆ ಹಿಟ್ಟು ಉಳಿದ್ರೆ ಬೇಕಂತೇಳಿ ದೋಸೆ ಹಿಟ್ಟು ಉಳಿಸಿ ನೀವು ಮಾಡಿ ತಿಂತೀರಿ, ಅಷ್ಟು ರುಚಿಯಾಗೈತೆ ನೋಡ್ರಿ. ನಾನೀಗ ಮೊದಲಿಗೆ video ಸ್ಟಾರ್ಟ್ ಮಾಡಿಬಿಡೋಣ ಬರ್ರಿ ಫಟಾಫಟ್ ಅಂಥೇಳಿ. ನಾನು ಒಂದು ಬೌಲ್ ತೊಗೊಂಡೇನಿ ನೋಡ್ರಿ, ಅದ್ರೊಳಗೆ ಒಂದು ಮೊಸರು ಹಾಕ್ಕೊಂಡ್ಬಿಟ್ಟೇನಿ. ನಾ ಗಟ್ಟಿ ಮೊಸರು ಹಾಕ್ಕೊಂಡೇನಿ, ನಿಮ್ಮ ಮನೆಯೊಳಗೆ ಯಾವ್ದೈತೆ ಅದನ್ನ ಹಾಕ್ಕೋಬೋದು. ಎರಡು ಸ್ಪೂನ ಎಣ್ಣೆ ಹಾಕ್ಕೊಂಡೇನಿ ನೋಡ್ರಿ ನಾನೀಗ. ಅದನ್ನೀಗ ಬೀಟ್ ಮಾಡ್ಕೊಂಬಿಡ್ರಿ ಪೂರ. ಅದನ್ನು ಎಲ್ಲ ಮೊಸರು ಎಣ್ಣೆ ಎಲ್ಲ ನಮ್ಗದ ನೋಡ್ರಿ ಪೂರ ಪೇಸ್ಟ್ ಆದಂಗೆ ಆಗ್ಬೇಕು ನಮ್ಗೆ ಈ ರೀತಿ. ಅಂದ್ರೆ ಮಾಡತ್ತೀವಿ ನಾವು ರೆಸಿಪಿ ಭಾರಿ ಮಸ್ತ್ ಬರ್ತಾವೆ. ನಾನೀಗ ಒನ್ ಫೋರ್ ಕಪ್ ಮೈದಾ ಹಿಟ್ಟು, ಒನ್ ಫೋರ್ ಕಪ್ ಆ ಗೋಧಿ ಹಿಟ್ಟು, ಮತ್ತು ಅದಕ್ಕೆ ಏನೇನು ಬೇಕಲ್ಲ ಟೇಸ್ಟಿಗೆ ಒಂದು ಸ್ವಲ್ಪ ಹೆಚ್ಚಿದ ಹಸಿ ಕೊಬ್ಬರಿ ಸಣ್ಣಗೆ ಹೆಚ್ಚಿ ತೊಗೊಂಡೇನಿ, ಮತ್ತು ಸಣ್ಣಗೆ ಹೆಚ್ಚಿರೋ ಸ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಸಣ್ಣಗೆ ಹೆಚ್ಚಿ ತೊಗೊಂಡೇನಿ ನೋಡಿರಿ. ಆಮೇಲೆ ಸ್ವಲ್ಪ ಸ್ವಲ್ಪ ಶುಂಠಿ ಹೆರ್ದು ತೊಗೊಂಡೇನಿ. ನೀವು ಮೆಣ್ಸಿನ್ಕಾಯಿ ಸ್ಕಿಪ್ ಬೇಕಂದ್ರೆ ಮಾಡ್ಕೋಬೋದು, ಹಸಿ ಪೇಸ್ಟ್ ಹಾಕೋಬೋದು ಅದ್ರೊಳಗೆ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇರ್ತೈತಲ್ಲ ಅದನ್ನ ಹಾಕೋಬೋದು. ನಾವು ಒಂದು ಸ್ಪೂನ ಜೀರಿಗೆ ಹಾಕೋತೇನೆ ನೋಡಿರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಪೂರ ಕಲಸ್ಕೊಂಬಿಡೋಣ. ಇದಕ್ಕೆ ಸಣ್ಣ ಮಕ್ಳು ಇರ್ತಾರಲ್ರಿ, ಮೆಣ್ಸಿನ್ಕಾಯಿ ಬಾಯಿ ಒಳಗೆ ಬಂದ್ರೆ ಅವರು ಆರಿಸ್ಕೊಂಡು ಕುಂತು ಬಿಡ್ತಾರೆ, ಕ ತಿನ್ನೋದೇ ಇಲ್ಲ. ಹಾಗಾಗಿ ನೀವು ಸಣ್ಣ ಮಕ್ಳಿದ್ರೆ ಸ್ಕಿಪ್ ಮಾಡ್ಬೋದು ಹಸಿಮೆಣ್ಸಿನ್ಕಾಯಿ. ನಾನು ದೋಸೆ ಹಿಟ್ಟು ಹಾಕೊಂಡೇನಿ ನೋಡ್ರಿ. ಈಗ ಇದಕ್ಕೆ ನೀರು ಮತ್ತು ಮೊಸರು ಹಾಕೊಳಂಗಿಲ್ಲ, ನಾವು ಎಷ್ಟು ಮೊಸರು ಹಾಕೊಂಡಿದ್ವಲ್ಲ ಅದಷ್ಟು ಸಾಕು. ಈಗ ದೋಸೆ ಹಿಟ್ಟು ಉಳ್ದಿರ್ತೈತಲ್ರಿ, ಅದನ್ನ ಹಾಕೊಂಡೇನಿ ನೋಡ್ರಿ. ಒಂದೆರಡು ಎರಡು ಕಪ್ ಹಾಕೊಂಡೇನಿ, ಮತ್ತು ಬೇಕು ಬೇಕಂದ್ರೆ ಹಾಕೋಬೋದು ನೀವು. ಮೈಸೂರು ಬಜ್ಜಿ ಮಾಡ್ತೀವಲ್ರಿ, ಸೇಮ್ ಅದೇ ರೀತಿ ಹದ ಬೇಕು. ಹಾಗಾಗಿ ನೀವು ದೋಸೆ ಹಿಟ್ಟು ನೋಡ್ಕೊಂಡು ನೋಡ್ಕೊಂಡು ಹಾಕೋರಿ. ನಾನು ಮೈದಾ ಹಿಟ್ಟು ಗೋಧಿ ಹಿಟ್ಟು ತೊಗೊಂಡಿದ್ನಲ್ರಿ, ಅದಕ್ಕೆ ನಾನು ಒಂದು ಮೂರು ಕಪ್ ಹಾಕೊಂಡೇನಿ ನೋಡ್ರಿ ಇದು ದೋಸೆ ಹಿಟ್ಟು. ಇನ್ನೂ ಸ್ವಲ್ಪ ಹುಳಿ ಆಗಲಿ ಅಂಥೇಳಿ ನಾನು ಇನ್ನೂ ಸ್ವಲ್ಪ ಮೊಸರು ಹಾಕೋತೇನೆ ನೋಡ್ರಿ. ಈಗ ಮೊಸರು ಹಾಕಿದ ಕೂಡ ಇದು ಕರೆಕ್ಟ್ ಮೈಸೂರು ಬಜ್ಜಿ ಹಿಟ್ಟು ಇರ್ತೈತಲ್ರಿ, ಸೇಮ್ ಅದೇ ರೀತಿ ಹದ ಬಂತು ನೋಡ್ರಿ ಕರೆಕ್ಟ್. ಈಗ ನಾವು ಒಟ್ಟು ಮತ್ತೇನು ಜಾಸ್ತಿ ಹಾಕೋಂಗಿಲ್ರಿ ಇದಕ್ಕೆ. ದೋಸೆ ಹಿಟ್ಲೆ ಮಾಡೇವಂತ ಹೇಳಿ ಅವೇನು ಗಟ್ಟಿ ಅದು ಏನೂ ಆಗಿಲ್ರಿ, ಭಾರಿ ಚಲೋ ಆಗಿದ್ವು. ಮತ್ತು ನೀವು ದೋಸೆ ಹಿಟ್ಟಿಗೆ ಸೋಡಾ ಹಾಕಿದ್ರೆ ಹಾಕಬೇಡ್ರಿ, ನಾನು ಸೋಡಾ ಹಾಕಿದ್ದಿಲ್ಲ. ಹಾಗಾಗಿ ಈಗ ಒಂದೇ ಒಂದು ಒಂದು ಚಿಟಿಕೆ ಅಷ್ಟು ತಿ ಅಡ್ಗೆಗೆ ಹಾಕ್ತೇವಲ್ಲ ಆ ಸೋಡಾ ಹಾಕ್ತೀನಿ ನೋಡ್ರಿ. ಈಗ ಒಂದು ಹದಿನೈದು ನಿಮಿಷರ ಐದು ನಿಮಿಷರ ಇದನ್ನು ಚಂದಾಗಿ ಉಡ್ಕೋಬೇಕು ನೋಡ್ರಿ ಹಿಟ್ಟು. ನಾವು ಮೊಸರು ಕಡಿಮೆ ಹಾಕಿರ್ತೇವಲ್ರಿ, ಹಾಗಾಗಿ ಮೈಸೂರು ಬಜ್ಜಿ ಉಬ್ಬಬೇಕಂದ್ರೆ ಅದನ್ನು ಚಂದಾಗಿ ಉಡಿಬೇಕ್ರಿ ಹಿಟ್ಟು. ಇದು ಉದ್ದಿನ ಬ್ಯಾಳೆ ಉಡಿ ಹುಡ್ ಉಡಿತೇವಲ್ಲ ಸೇಮ್ ಅದೇ ರೀತಿನ ಉಡಿಬೇಕ್ರಿ. ಈಗ ಇದು ಹಿಟ್ಟು ರೆಡಿ ಆತು ನೋಡ್ರಿ ನಮಗೆ ಬಜ್ಜಿ ಮಾಡಕ್ಕೆ, ಮೈಸೂರು ಬಜ್ಜಿ ಮಾಡಕ್ಕೆ. ಈಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ, ಅದಕ್ಕೊಂದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಈ ಥರ ಬಜ್ಜಿನ ನಿಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ ಬಿಟ್ಕೊಂತ ಹೋಗ್ಬಿಡೋಣ. ಫಸ್ಟ್ ಎಣ್ಣೆ ಭಾಳ ಕಾಸಕ್ಕೆ ಹೋಗ್ಬೇಡ್ರಿ, ಮೀಡಿಯಮ್ ಉರಿ ಇಟ್ಟು ಸ್ವಲ್ಪ ಕಾಸ್ಕೋರಿ. ಆಮ್ಯಾಗೆಲ್ಲ ಬಜ್ಜಿ ಬಿಡ್ತಿರಲ್ಲ ಅವಾಗ ಜೋರು ಇಟ್ಟು ಒಂದು ಐದು ನಿಮಿಷ ಜೋರು ಇಟ್ಟು ಆಮ್ಯಾಗ ಸಣ್ಣ ಮಾಡ್ಕೋರಿ ಗ್ಯಾಸ್ ಫ್ಲೇಮ್. ನೀವು ಫಸ್ಟ್ಗೆ ಎಣ್ಣೆ ಭಾಳ ಕಾಸ್ಬಿಟ್ರೆ ಬಜ್ಜಿ ಹಾಕಿದ ಕೂಡಲೇ ಹೊತ್ತು ಬಿಡ್ತಾವೆ, ಒಳಗೆಲ್ಲ ಬೈಯೋದಿಲ್ಲ, ಆಮೇಲೆ ಕಲರ್ನ ಜಲ್ದಿ ಬಂದ್ಬಿಡ್ತೈತಿ. ನೀವು ಜಲ್ದಿ ತೆಗೆದ್ಬಿಟ್ರೆ ಒಳಗೆಲ್ಲ ಹಸಿ ಬಿಸಿ ಇರ್ತೈತಿ ನೋಡ್ರಿ.
ನೋಡ್ರಿ ಈಗ ಒಂದು ಸೈಡ್ ಬೆಂದಾವು, ನಾ ಇನ್ನೊಂದು ಸೈಡ್ ಹೊಳ್ಳಿ ಸಾಕೋತೇನಿ. ನೋಡ್ರಿ ಎಷ್ಟು ಉಬ್ಬ್ಯಾವವು. ನಾ ಈಗ ಒಂದು ಸ್ವಲ್ಪ ಸ್ವಲ್ಪ ಇಟೀಟ ಬಿಟ್ಟೇನೆ, ಆಗಲೇ ಇಷ್ಟು ಉಬ್ಬಿ ಬಂದಾವ ನೋಡ್ರಿ. ಬಾ ಅಷ್ಟು ಚಲೋ ಆಗಿದ್ದು ರೀ. ನೀವು ಒಂದು ಸತಿ ಇದನ್ನು ಮಾಡಿ ನೋಡ್ಕೊಂಡು ಟ್ರೈ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. ಲೈಕ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ನೀವು ಯಾರನ್ನ ಹೊಸದಾಗಿ ವಿ ಈ video ನೋಡಾಕುಂತಿದ್ರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಕ ಮತ್ತು ಬೆಲ್ ಐಕನ್ ಒತ್ತಿರಿ. ಮೆಸೇಜ್ ನಾವೇನರ video ಬಿಟ್ರೆ ನಿಮ್ಗೆ ಬರ್ತೈತಿ. ನಾನು video ಯಾವ ಕಡೆಯಿಂದ ನೋಡಾತೀರ ಅಂತ ಹೇಳಿನೂ ಒಂದು ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ ಎಲ್ಲ ಕಡೆ ಬೆಂದ್ವು. ಒಂದು ಹತ್ತರಿಂದ ಹದಿನೈದು ನಿಮಿಷ ಸಾಕ್ರಿ ನಮಗೆ ಬೇಯ್ಸಾಕ. ಎರಡೂ ಕಡೆ ತಿರುಗಿಸಿ ತಿರುಗಿಸಿ ಹಾಕಿ ಬೇಯಿಸ್ಕೊಂಡ್ರೆ ನಮ್ಗೆ ಮೈಸೂರು ಬಜ್ಜಿ ರೆಡಿ ಆದ ನೋಡ್ರಿ. ಎಷ್ಟು ಚಲೋ ಆಗಿದ್ದು ರೀ. ಇದೇ ರೀತಿನ ಎಲ್ಲಾನು ಮಾಡ್ಕೊಂಡು ತಕೊಂಡೆ ರೀ. ಈಗ ಸರ್ವ್ ಮಾಡ್ತೀನಿ ನೋಡ್ರಿ. ಎಷ್ಟು ಚಲೋ ಆಗ್ಯಾವು, ಕಲರ್ನು ಎಷ್ಟು ಚಲೋ ಬಂದೈತಿ ನೋಡಾತಿರ ನೀವು. ವಾವ್ ನೋಡ್ರಿ ಎಷ್ಟು ಒಳಗೆಲ್ಲ ಬೆಂದು ಬಂದಾವು, ಎಷ್ಟು ಚಲೋ ಆಗ್ಯಾವು. ಇದು ಯಾರ ದೋಸೆ ಹಿಟ್ಲೆ ಅಂತಾರನ್ರಿ ಮೈಸೂರು ಬಜ್ಜಿ ಮಾಡಿದ್ದೆ. ನೋಡ್ರಿ ಮೊಸರು ಕಡಿಮೆ ಹಾಕಿ ಮೈಸೂರು ಬಜ್ಜಿ ಮಾಡೇನ್ರಿ ನಾನು. ನೀವು ಒಂದು ಸತಿ ಮಾಡ್ಕೊಂಡು ತಿನ್ನಿರಿ, ಹೆಂಗಾಗ್ಯಾವ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇದೇ ಥರ ಒಳ್ಳೆ ಒಳ್ಳೆ ಅಡುಗೆ ಮಾಡ್ತಿರ್ತೇನೆ. ಕಮ್ಮಿ ಸಬ್ಸ್ಕ್ರೈಬ್ ಆಗ್ರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. Thank you for watching.